ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತಾಡ್ತೀನಿ, ಮಕ್ಕಳ ತಜ್ಞರು, ಮಣಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಇವತ್ತು ನಾನು ನಿಮಗೆ ಈ ಪಲ್ಸ್ ಆಕ್ಸಿಮೀಟರ್ ಯೂಸ್ ಮಾಡೋದು ಹೇಗೆ ಅನ್ನೋದು ಹೇಳ್ಕೊಡ್ತೀನಿ. ಸ್ಯಾಚುರೇಷನ್ಸ್ ನೋಡೋದನ್ನ ಈ ಇನ್ಸ್ಟ್ರೂಮೆಂಟ್ ನೋಡಿ, ಇದನ್ನ ಪಲ್ಸ್ ಆಕ್ಸಿಮೀಟರ್ ಅಂತ ಹೇಳ್ತೀವಿ. ಇದು ಸ್ಯಾಚುರೇಷನ್ಸ್ ತೋರಿಸುತ್ತೆ, oxygen saturation S P O two ಅಂದರೆ ಇದು ಹಾರ್ಟ್ ರೇಟ್ ತೋರಿಸುತ್ತೆ. ಎಸ್ ಪಿ ಓ ಟು ಅನ್ನೋದು ಆಕ್ಸಿಜನ್ ಸ್ಯಾಚುರೇಷನ್, ಇದು ಹಾರ್ಟ್ ರೇಟ್. ಇದು ಯಾವಾಗಲೂ ತೊಂಬತ್ನಾಲ್ಕರ ಮೇಲಿರಬೇಕು, ತೊಂಬತ್ನಾಲ್ಕರ ಮೇಲಿರಬೇಕು. ಹಾರ್ಟ್ ರೇಟ್ ನಿಮಗೆ ಎಪ್ಪತ್ತರಿಂದ ಎಂಬತ್ತೈದರ ತನಕ ಇರುತ್ತೆ. ಎಕ್ಸರ್ಸೈಸ್ ಮಾಡಿದಾಗ ಅಥವಾ ಕೆಲಸ ಮಾಡಿ ಬಂದಾಗ ತಕ್ಷಣ ಜಾಸ್ತಿ ತೋರಿಸುತ್ತೆ. ಬಟ್ ಸ್ಯಾಚುರೇಷನ್ ಮಾತ್ರ ನಿಮಗೆ ತೊಂಬತ್ನಾಲ್ಕರ ಮೇಲಿರಬೇಕು. ಇದು ಫಿಕ್ಸ್ ಮಾಡೋದು ಹೇಗೆ ಅಂದರೆ, ನೀವು ಯಾವ ಇದನ್ನು ಇನ್ಸ್ಟ್ರೂಮೆಂಟನ್ನು ತಗೊಂಡು ಯಾವ ಬೆರಳು ಬೇಕಿದ್ರೆ ಹಾಕ್ಕೊಳ್ಬೋದು. ಈ ಬೆರಳುಗಾರ ಸರಿ, ಇದಾದರೂ ಸರಿ, ಇದಾದರೂ ಸರಿ ಹಾಕ್ಕೊಳ್ಬೋದು. ಕರೆಕ್ಟಾಗಿ ಫಿಟ್ ಆಗುವಂಗೆ, ಒಂದಕ್ಕೆ ಹಾಕ್ಕೊಳ್ಬೇಕು ಅಂತೇನಿಲ್ಲ, ಕರೆಕ್ಟಾಗಿ ಫಿಟ್ ಆಗಬೇಕು. ಲೇಡೀಸಲ್ಲಿ ಏನಾದ್ರು ನೈಲ್ ಪೇಲ್ ಪಾಲಿಶ್ ಹಾಕಿದರೆ ಅದನ್ನು ತೆಗೆದ್ಬಿಡಿ ಆ ಟೈಮಲ್ಲಿ, ಸರಿ ತೋರಿಸಲ್ಲ ಪಾಲಿಶ್ ಇದ್ದರೆ. ಇದು ನಮ್ಮ ಬಾಡಿಲಿರೋ ಆಕ್ಸಿಜನ್ ಲೆವೆಲನ್ನು ತೋರಿಸುತ್ತೆ. ಸಾಮಾನ್ಯವಾಗಿ ತೊಂಬತ್ನಾಲ್ಕರ ಮೇಲೆ ಇರಬೇಕು, ಆಕ್ಸಿಜನ್ ಲೆವೆಲ್ ತೋರಿಸುತ್ತೆ. ಯಾಕೆಂದ್ರೆ ನಿಮ್ಮ ಹಿಮೋಗ್ಲೋಬಿನ್ ಅನ್ನೋದು ಏನಿದೆ ಅದು ಆಕ್ಸಿಜನ್ ಕ್ಯಾರಿ ಮಾಡ್ತಿರ್ತದೆ. ಇದು ಆಕ್ಸಿಜನ್ ಲೆವೆಲ್ ತೋರಿಸುತ್ತೆ. ತೊಂಬತ್ನಾಲ್ಕರ ಮೇಲೆ ಇರಬೇಕಿದು. ತೊಂಬತ್ತರಿಂದ ತೊಂಬತ್ನಾಲ್ಕು ಬಂದಾಗ ಡ್ರಾಪ್ ಆಗ್ತಿದೆ ಅಂತ ಅರ್ಥ. ಆಗ ನಾವೇನಂದ್ರೆ ಮನೆಯಲ್ಲೇ ಏನು ಮಾಡ್ಬೋದು ಅಂತ ಹೇಳ್ತೀವಿ. ಯಾಕೆ ತೊಂಬತ್ತರಿಂದ ತೊಂಬತ್ನಾಲ್ಕು ಬಂದಾಗ ಸುಸ್ತಾಗಿ ಗಾಬರಿಯಾಗಿ ಓಡ್ ಬರ್ತೀರಾ, ಹಾಗೆ ಮಾಡ್ಕೋಬೇಡಿ. ಮತ್ತೆ ಇದನ್ನ ಆ ಟೈಮಲ್ಲಿ ನೀವು ಮನೆಯಲ್ಲೇ ಒಂದು ಪೊಸಿಷನ್ ತೋರಿಸ್ತೀನಿ, ಪ್ರೋನ್ ಪೊಸಿಷನ್ ಅಂತ, ಆ ಥರ ಮಾಡ್ಕೊಳ್ಳಿ. ಯಾಕೆ ಅಂದರೆ ಮನೆಯಿಂದ ನೀವು ಹಾಸ್ಪಿಟ್ಲ್ ತಲುಪೋಕ್ಕೆ ಎರಡು ಮೂರು ನಾಲ್ಕು ಗಂಟೆ ಆಗ್ಬೋದು, ಅಥವಾ ನಿಮಗೆ ಬೆಡ್ ಸಿಗದೆ ಇರ್ಬೋದು, ಆ್ಯಂಬುಲೆನ್ಸಲ್ಲಿ ಬಂದು ಬೆಡ್ ಕಾಯಂಗಾಗ್ಬೋದು. ಯಾಕೆ ನಿಮಗೆ ಗೊತ್ತಿದೆ ಬೆಡ್ಗಳದ್ದು ತೀವ್ರ ಅಭಾವ ಇದೆ, ಆಕ್ಸಿಜನ್ದ ಅಭಾವ ಇದೆ, ಮೆಡಿಸಿನ್ಸ್ ಅಭಾವ ಇದೆ. ಹಾಗಾಗಿ ನೀವು ಊರಲ್ಲಿ ಮತ್ತೆ ಹಾಸ್ಪಿಟಲ್ ತಲುಪೋ ದಾರಿಲಿ ಅಥವಾ ಹಾಸ್ಪಿಟಲ್ ತಲುಪಿದಾಗ ಬೆಡ್ ಸಿಗದೆ ಇದ್ದಾಗ ಅಥವಾ ಮನೇಲಿ ಏನೇನು ಎಕ್ಸರ್ಸೈಸ್ ಮಾಡ್ಕೋದು, ಯಾವ ಥರ ಪೊಸಿಷನಲ್ಲಿ ಮಲ್ಕೊಂಡ್ರೆ ನಿಮಗೆ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ. ಅದನ್ನ ನಾವು ಪ್ರೋನ್ ಪೊಸಿಷನ್ ಅಂತ ಹೇಳ್ತೀವಿ. ನೀವು ಪೇಷಂಟ್ ಅಂತ ತಿಳ್ಕೊಳ್ಳಿ ಅವ್ರನ್ನ. ಇದು ಬೆಡ್, ಬೆಡ್ಡಲ್ಲಿ ನೀವು ಕೆಲವು ದಿಂಬಿಟ್ಕೊಳ್ಳಿ, ಅವ್ರ ಹೈಟಿಗೆ ಕರೆಕ್ಟಾಗಿ ಒಂದು ದಿಂಬಾದ್ರೂ ಸರಿ ಅಥವಾ ಎರಡು ದಿಂಬಾದ್ರೂ ಸರಿ, ಈ ಚೆಸ್ಟ್ ಹತ್ರಕ್ಕೆ ಬರೋಂಗೆ, ಅವ್ರು ಕಂಫರ್ಟಬಲ್ ಆಗಿರಂಗೆ, ಇನ್ನು ಹತ್ರಕ್ಕೆ ಬೇಕಿದ್ರೆ ಹಾಕೊಳ್ಬಹುದು, ಕಂಫರ್ಟಬಲ್ ಆಗಿರೋಂಗೆ ಪೊಸಿಷನ್ ಹೀಗಾರು ಇಟ್ಕೋಬಹುದು, ಕೈಗಳನ್ನ ಹೀಗೂ ಇಟ್ಕೊಳ್ಬಹುದು. ಪಲ್ಸ್ ಆಕ್ಸಿಮೀಟರ್ ಹಾಕೊಂಡಿರಿ ಆ ಟೈಮಲ್ಲಿ, ಪಲ್ಸ್ ಆಕ್ಸಿಮೀಟರ್ ಹಾಕೊಂಡು ನಿಮ್ಮದು ಸ್ಯಾಚುರೇಷನ್ಸ್ ನೋಡ್ಕೊಳ್ತಾ ಇರಿ. ತೊಂಬತ್ನಾಲ್ಕು ದಾಟ್ತಿದ್ಯಾ ಅಂತ ನೋಡ್ಕೊಳ್ತಾ ಇರಬೇಕು. ಹಾಕೊಂಡಿರ್ಬೋದು. ಅದನ್ನು ಹಾಕೊಂಡಿದ್ದು ನೀವು ಆಪ್ಷನ್ ಬೇಕಿರೋ ತಗೊಂಡಿರ್ಬೋದು. ಈ ಥರ ಮಲಗ್ಕೊಳ್ಳಿ. ಹೀಗೆ ಮಲಗಿದಾಗ ಕಾಲ್ ಇಲ್ಲಿ ದಿಂಬುಗಳೆರಡು, ಈ ಚೆಸ್ಟ್ ಹತ್ರ, ಎದೆ ಹತ್ರ, ಈ ದಿಂಬು ಏನಿರುತ್ತೆ ನಿಮಗೆ ಈ ಜಾಗದಲ್ಲಿ ಹಿಪ್ ಅಂತ ಹೇಳ್ತೀವಿ, ಸೊಂಟ, ಈ ಜಾಗದಲ್ಲಿ ಕೊಡಬೇಕು ನೀವು ದಿಂಬನ್ನ. ಅವ್ರ ಹೊಟ್ಟೆ ಸೈಜ್ ನೋಡಿಕೊಂಡು, ಹೊಟ್ಟೆ ದಪ್ಪ ಇದ್ರೆ ಎರಡು ಕೊಡ್ಬೋದು, ಹೊಟ್ಟೆ ದಪ್ಪ ಎರಡು ಕೊಡ್ಬೋದು. ಇನ್ನು ಸ್ವಲ್ಪ ಕೆಳಗಡೆಗೆ ಇಲ್ಲಾಂದ್ರೆ ಸಣ್ಣ ಇರೋರಿದ್ರೆ ಈ ಥರ ಇದ್ರೆ ಒಂದು ದಿಂಬು ಸಾಕಾಗುತ್ತೆ. ಕಾಲತ್ರ ಬೇಕಿರೋ ಒಂದು ದಿಂಬು ಕೊಡ್ಬೋದು ಬೇಕಾದ್ರೆ, ಬೇಡ ಅಂದ್ರೆ ಬೇಡ. ಈ ಥರ ಕೊಟ್ಟಾಗ ನಿಮಗೇನಾಗುತ್ತೆ, ಈ ಹೊಟ್ಟೆ ಮಧ್ಯದಲ್ಲಿ ಒಂದು ಬೆರಳು ಒಂಚೂರು ಸ್ವಲ್ಪ ಜಾಗ ಇಲ್ಲ, ಯಾಕೆಂದ್ರೆ ಈ ಹೊಟ್ಟೆ ಪ್ರೆಷರ್ ಆದ್ರೆ ಇಲ್ಲಿ ನಮಗೆ ಡಯಾಫ್ರಾಮ್ ಅಂತ ಇರ್ತದೆ. ಉಸಿರಾಟಕ್ಕೆ ನಮ್ಗೆ ಇದ್ರ ಪ್ರೆಷರ್ ಬಿದ್ದ್ಬಿಡುತ್ತೆ, ಹೊಟ್ಟೆ ದಪ್ಪ ಇದ್ರೆ ಪ್ರೆಷರ್ ಇದ್ರ ಮೇಲೆ ಬೀಳುತ್ತೆ. ಈ ತರ ಆದಾಗ ನಿಮಗೆ ಈ ಸ್ವಲ್ಪ ಜಾಗ ಇಲ್ಲ, ಇಲ್ಲಿಗೊಂದು ದಿಂಬೇನ್ ಬೇಕಾಗಲ್ಲ. ಈ ತರ ಮಲಕೊಳ್ಳಿ, ಇಲ್ಲಿಗೊಂದು ದಿಂಬು ಇಲ್ಲಿಗೊಂದು ದಿಂಬು ಕೊಡಿ, ಪ್ರೋನ್ ಪೊಸಿಷನ್ ಅಂತ ಹೇಳ್ತೀವಿ. ಈ ತರ ನೀವು ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ, ಎರಡು ಗಂಟೆ ತನಕನೂ ಮಲ್ಕೋಬಹುದು ಈ ತರ. ಆಗ ನಿಮಗೆ ಲಂಗ್ಸ್ ಅಲ್ಲಿ ಈ ಕಡೆ ಮೇಜರ್ ಸೆಕ್ಟರ್ ಅಂತ ಏನ್ ಹೇಳ್ತೀವಿ, ಈ ಜಾಗದಲ್ಲಿ ಆಕ್ಸಿಜನ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್, ಆಕ್ಸಿಜನ್ ಜಾಸ್ತಿ ಇದಾಗೋದು, ಚೇಂಜಸ್ ಆಗೋದು, ಈ ಜಾಗ ಸ್ಪೇಸ್ ಖಾಲಿ ಉಳಿಯುತ್ತೆ. ಸೊ ನಿಮಗೆ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ ಬಾಡಿಲಿ, ಸ್ಯಾಚುರೇಷನ್ಸ್ ಇಂಪ್ರೂವ್ ಆಗುತ್ತೆ. ಈ ತರ ನೀವು ಸುಸ್ತಾದ್ರೆ ಸೈಡ್ಗೂ ತಿರುಗಿ ಮಲ್ಕೋಬಹುದು, ಈ ತರ ತಿರುಗಿ ಮಲ್ಕೊಳ್ಳಿ, ಈ ತರ ಮಲ್ಕೊಳ್ಬೋದು ಸ್ವಲ್ಪ ಹೊತ್ತು. ಮತ್ತು ಈ ಕಡೆ ಸೈಡ್ಗೂ ತಿರುಗಿ ಮಲ್ಕೊಳ್ಬೋದು, ಈ ಸೈಡ್ಗೂ ತಿರುಗಿ ಮಲ್ಕೋಬೋದು. ಕೈ ನೀವು ಚಾಚ್ಕೊಂಡು ಆ ಕಡೆ ತಿರುಗಿ ಕೈನ ಈ ತರ ಚಾಚ್ಕೊಂಡು ಈ ತರ ಮಲ್ಕೊಳ್ಬೋದು. ಆ ಟೈಮಲ್ಲಿ ಬೇಕಂದ್ರೆ ಕಂಫರ್ಟ್ ಅನ್ಸಿದ್ರೆ ಕಾಲ್ಗೊಂದು ಈ ಕಡೆ ದಿಂಬು ಹಾಕೊಳ್ಳೋ ಮಧ್ಯದಲ್ಲಿ. ಅವಾಗ ಏನಾಗುತ್ತೆ ಅಂದ್ರೆ ನಮಗೆ ಆಕ್ಸಿಜನ್ ಲೆವೆಲ್ ಪ್ರೋನ್ ಪೊಸಿಷನ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೈಡ್ ತಿರುಗ್ಕೊ ಮಲ್ಕೋಬೋದು, ಉಲ್ಟಾ ಮಲ್ಕೊಳ್ಳಿ. ಈಗ ಈ ಪೊಸಿಷನ್ ಅಲ್ಲಿ ಜಾಸ್ತಿ ಮಲಗ್ಸಕ್ಕೆ ಟ್ರೈ ಮಾಡಿ. ಸುಸ್ತಾದ್ರೆ ಕತ್ತನ್ನ ಈ ಕಡೆಗೂ ತಿರುಗಿಸ್ಬೋದು, ಈ ಕಡೆಗೂ ತಿರುಗಿಸ್ಬೋದು, ಹೀಗೂ ಇಟ್ಕೋಬಹುದು. ಕೈನ ಈ ತರ ಮಾಡ್ಕೋಬೋದು, ಏನಾಗಲ್ಲ, ಈ ತರ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಇದನ್ನ ಪ್ರೋನ್ ಪೊಸಿಷನ್ ಅಂತೀವಿ. ಹಾಸ್ಪಿಟಲ್ ತಲುಪೋ ತನಕ ಹೇಳಿ. ಕೆಲವು ಸಲ ಅವರಿಗೆ ಜಸ್ಟ್ ಇದನ್ನ ಮನೆಯಲ್ಲೇನೆ ಹಾಸಿಗೆಗಳಲ್ಲಿ ಹೊರಕೊಳ್ಳಿ, ಇನ್ನು ಮುಂದೆ ಇನ್ನು ಮುಂದೆ ಫಸ್ಟ್ ಈ ತರ ಪೊಸಿಷನ್ ಇದು ಮಾಡ್ಬೋದು. ಈ ತರ ಪೊಸಿಷನ್ ಇದ್ದಾಗಲೂ ಬ್ರೀತಿಂಗ್ ಕಂಫರ್ಟ್ ಅನ್ಸುತ್ತೆ, ಈ ಪ್ರೆಷರ್ ನಮ್ಗೆ ಬೀಳಲ್ಲ, ಹೊಟ್ಟೆ ಪ್ರೆಷರ್. ಡೀಪ್ ಬ್ರೀತ್ ತಗೋಬಹುದು. ತುಂಬಾ ಸುಸ್ತಾಗಿದ್ರೆ ಸಣ್ಣದಾಗಿ ಈ ತರ ಮಾಡ್ಬೋದು, ಈ ತರ ಮಾಡ್ಬೋದು, ಹೀಗೆ ಈ ತರ ಮಾಡ್ಕೊಳ್ಬೋದು. ಈ ತರ ಮಾಡಿ ನೀವು ಹಾಸ್ಪಿಟ್ಲ್ ತಲುಪೋ ತನಕನೂ ಆಕ್ಸಿಜನ್ ಲೆವೆಲ್ ಮೇಂಟೈನ್ ಮಾಡ್ಕೊಂಡಿರಿ. ಕೆಲವು ಸಲ ಹಾಗೇನೆ ಎಂಟರಿಂದ ಐದರಿಂದ ಎಂಟು ಹತ್ತು ಪರ್ಸೆಂಟ್ ಈ ಪ್ರೋನ್ ಪೊಸಿಷನ್ ಅಲ್ಲೇನೆ ಇಂಪ್ರೂವ್ ಆಗುತ್ತೆ. ಬ್ರೀತಿಂಗ್ ಎಕ್ಸಸೈಸು ನಾವು ಈ ಥರ ಬೋರ್ಲ್ ಮಲ್ಕೊಳ್ಳೋದು, ಹೊಟ್ಟೆ ಮೇಲೆ ಒಂದು ದಿಂಬಿಟ್ಕೊಂಡು ಎರಡು ಕಡೆಗೆ ಮಲ್ಕೊಳ್ಳೋದು, ಇದರಲ್ಲೇ ಐದರಿಂದ ಎಂಟು ಪರ್ಸೆಂಟ್ ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಜಾಸ್ತಿ ಗಾಬರಿ ಆಗಬೇಡಿ. ಸ್ಯಾಚುರೇಷನ್ ನೋಡ್ಕೊಳ್ಬೇಕಾದ್ರೆ ನೀವು ಎಸ್ ಪಿ ಓ ಟು ನೋಡಿ ಹತ್ತಿರ.
S P O two ನೋಡ್ಕೊಳ್ಳಿ. ಇದು ಹಾರ್ಟ್ ರೇಟು. ಈ ಹಾರ್ಟ್ ರೇಟ್ ಎಕ್ಸಸೈಸ್ ಮಾಡಿ ಬಂದಾಗ ಜಾಸ್ತಿ ಇರುತ್ತೆ, ಇದು ಗಾಬರಿ ಆಗಬೇಡಿ. ಇದು ಎಪ್ಪತ್ತರಿಂದ ಎಂಬತ್ತಿರುತ್ತೆ. ಸ್ಯಾಚುರೇಷನ್ ತೊಂಬತ್ನಾಲ್ಕರ ಮೇಲಿರುತ್ತೆ. ತೊಂಬತ್ನಾಲ್ಕರ ಕಮ್ಮಿ ತೊಂಬತ್ತರ ತನಕ ಆ ಥರ ಮಾಡ್ಕೊಳ್ಳಿ. ತೊಂಬತ್ತಕ್ಕಿಂತ ಕಮ್ಮಿ ಆಗ್ತಿದೆ ಅಂದ್ಕೊಳ್ಳಿ, ಆಗ ಹಾಸ್ಪಿಟಲ್ಗೆಲ್ಲ ಫೋನ್ ಮಾಡ್ಕೊಂಡು ಡಾಕ್ಟರ್ಗೆ ಇನ್ಫಾರ್ಮ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಬೆಡ್ಸ್ ಕಮ್ಮಿ ಇರೋದ್ರಿಂದ ಬೆಡ್ಸ್ಗಳು ತೊಂಬತ್ನಾಲ್ಕರಿಂದ ಕಮ್ಮಿ ಆದಾಗಲೇ ಒಂದ್ಸಲ ಎನ್ಕ್ವೈರಿ ಮಾಡ್ಕೊಂಡಿರಿ, ಬೆಡ್ಸ್ ಎಲ್ಲಿದ್ದಾವೆ ಅಥವಾ ರೀಚ್ ಆಗಬೇಕಂತ. ತುಂಬ ಸುಸ್ತಾದರೆ, ನೀಲಿ ಆಗೋಂಗೆ ಆಗ್ತಾ ಇದ್ರೆ, ಬ್ರೀತಿಂಗ್ ತುಂಬ ತೊಂದರೆ ಅನಿಸ್ತಿದೆ ನಿಮಗೆ, ಅವಾಗ ಲೇಟ್ ಮಾಡಿಬಿಡಿ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಹೋಗ್ಬೇಕಾದ್ರೆ ಪ್ರೋನ್ ಪೊಸಿಷನ್ ಫಾಲೋ ಮಾಡ್ಕೊಳ್ಳಿ. ಇದು ತುಂಬ ಯೂಸ್ ಆಗುತ್ತೆ ಕೋವಿಡ್ ಕೇಸಸ್ಸಲ್ಲೂ. ಮತ್ತೆ ಈ ಥರ ಪ್ರೋನ್ ಪೊಸಿಷನ್ ಯಾರಿಗೆ ಬೇಡ ಅಂದರೆ ಪ್ರೆಗ್ನೆಂಟ್ಸ್ಗಳಿಗೆ ಬೇಡ, ಹಿಂಸೆ ಆಗುತ್ತೆ. ತುಂಬ ದಪ್ಪ ಹೊಟ್ಟೆ, ಒಬೆಸಿಟಿ ಅಂತೀವಲ್ಲ, ತುಂಬ ದೊಡ್ಡ ಹೊಟ್ಟೆ ಇರೋದು ಹಿಂಸೆ ಆಗುತ್ತೆ. ಡಿಸ್ಕ್ ಏನಾರು ಫ್ರ್ಯಾಕ್ಚರ್ಸ್ ಆಗಿದ್ರೆ, ಇಲ್ಲಿ ಸೊಂಟ ಆಪರೇಷನ್ಸ್ ಆಗಿದ್ರೆ ಅಥವಾ ಹಿಪ್ ಫ್ರ್ಯಾಕ್ಚರ್ಸ್ಗಳಾಗಿದ್ರೆ ಅವ್ರಿಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಅದು ಬಿಟ್ಟರೆ ಮಿಕ್ಕಿದ್ರೆಲ್ಲ ಮಾಡ್ಬೋದು ಅಂತ ಹೇಳ್ತಾ, ಮನೆಯಲ್ಲೇನೆ ಪಲ್ಸ್ ಆಕ್ಸಿಮೀಟರ್ ಯೂಸ್ ಮಾಡೋದು ಕಲ್ತ್ಕೊಳ್ಳಿ, ಪ್ರೋನ್ ಪೊಸಿಷನ್ ಮಾಡೋದು ನಾನು ಹೇಳೋದು ಫಾಲೋ ಮಾಡಿ ಅಂತ ಹೇಳ್ತಾ, ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿದೆ ನಿಮಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you.